ಯಾರು ಕಾಯಕ ಹಾಗೂ ದುಡಿದು ತಿನ್ನುತ್ತಾರೋ ಅವರೇ ನಿಜವಾದ ಭಕ್ತರು ಶ್ರೀ ತೋಂಟದ ಸಿದ್ದರಾಮ ಶ್ರೀಗಳು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಐತಿಹಾಸಿಕ ಶ್ರೀ ಓಲೆ ಮಠದಲ್ಲಿ ಶ್ರೀ ಆನಂದ ದೇವರು ಅವರ ನೇತೃತ್ವದಲ್ಲಿ ಬಸವ ಜಯಂತಿ ನಿಮಿತ್ತವಾಗಿ ಏಪ್ರಿಲ್ ಇಪ್ಪತ್ತೊಂಬತ್ತರವರೆಗೆ ಆಯೋಜಿಸಿರುವ ಶರಣರ ವಚನ ಪ್ರವಚನಗಳ ಮತ್ತು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಶ್ರೀಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಡಾಕ್ಟರ್ ತೋಂಟದ ಸಿದ್ದರಾಮಯ್ಯ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಾಗನೂರು ರುದ್ರಾಕ್ಷಿ ಮಠದ ಹಾಗೂ ಕಲ್ಯಾಣ ಮಠದ ಶ್ರೀಗಳು ಮತ್ತು ಮಾತೋಶ್ರೀ ಪರಿಮಳಾ ತಾಯಿ ಅವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮಗಳು ಆರಂಭಗೊಂಡಿವೆ. ಸ್ಥಳೀಯ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷ ರಾಹುಲ್ ಕಲೂತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸಣ್ಣವರ್, ವಕೀಲ ಎನ್ಎಸ್ ದೇವರವರ್, ಪತ್ರಕರ್ತ ಎಂಸಿ ಗೊಂದಿ, ನಗರಸಭೆ ಸದಸ್ಯೆ ಮಲ್ಲಮ್ಮ ಪಾಯ್ಗೊಂಡ ಮೊದಲಾದವರು ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ತದನಂತರ ರಾಹುಲ್ ಕಲೂತಿ, ಎನ್ಎಸ್ ದೇವರವರ್, ಅಶೋಕ್ ಬಸಣ್ಣವರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮಾತೋಶ್ರೀ ಪರಿಮಳಾ ತಾಯಿ ಹಾಗೂ ತೋಂಟದ ಸಿದ್ದರಾಮಯ್ಯ ಶ್ರೀಗಳು ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು.
ಆನಂದ ದೇವರು ವಯಸ್ಸಿನಿಂದ ಬಹಳ ಚಿಕ್ಕವರು, ಆದರೆ ಅವರ ವಿಚಾರಗಳು ಬಹಳ ಮೌಲಿಕವಾಗಿರುವಂಥವು. ಅದಕ್ಕೊಂದು ನಿದರ್ಶನ ಅಂದರೆ ಈ ವಚನ ಜಾತ್ರಾ ಮಹೋತ್ಸವ. ನಾವು ಅನೇಕ ಮಠಗಳಲ್ಲಿ ಜಾತ್ರಾ ಮಹೋತ್ಸವಗಳು ನಡೆಯುವುದನ್ನು ನಾವೆಲ್ಲ ನೋಡ್ತೀವಿ. ಆದರೆ ಈ ಜಾತ್ರೆಗೆ ಒಂದು ವಿನೂತನವಾಗಿರುವಂಥ ಪರಿಕಲ್ಪನೆಯನ್ನು ಕೊಟ್ಟಿರುವಂಥವರು ಆನಂದ ದೇವರು. ನಮ್ಮ ಆನಂದ ದೇವರು ಇಂಥ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸೋದ್ರ ಮೂಲಕ ತಾವೊಬ್ಬ ಆದರ್ಶ ಯುವ ಯತಿಗಳು ಅನ್ನೋದನ್ನ ನಮಗೆಲ್ಲರಿಗೂ ಅನುಭವಕ್ಕೆ ತಂದು ಕೊಟ್ಟಿದ್ದಾರೆ. ಈ ವಚನ ಜಾತ್ರಾ ಮಹೋತ್ಸವದ ಅಂಗವಾಗಿ ಪಾದಯಾತ್ರೆಯನ್ನು ನಡೆಸುವುದರ ಮೂಲಕ ಜನರಲ್ಲಿರುವಂಥ ದುಶ್ಚಟಗಳನ್ನ, ದುರ್ವ್ಯಸನಗಳನ್ನ ತಮ್ಮ ಜೋಳಿಗೆಗೆ ಹಾಕಿಕೊಂಡು ಅವರನ್ನ ಸದ್ಗುಣಿಗಳನ್ನಾಗಿ ಮಾಡುವಂಥ, ಸದಾಚಾರಿಗಳನ್ನಾಗಿ ರೂಪಿಸುವಂಥ ಕಾರ್ಯವನ್ನು ಕೂಡ ಪೂಜ್ಯರಾದ ಆನಂದ ದೇವರು ಮಾಡ್ತಾ ಇದ್ದಾರೆ. ಆನಂದ ದೇವರು ಜನರಿಗೆ ಸಂಸ್ಕಾರವನ್ನು ಕೊಡುವಂಥ, ಲಿಂಗಧಾರಣೆ ಮಾಡುವಂಥ, ರುದ್ರಾಕ್ಷಿ ಧಾರಣೆ ಮಾಡುವಂಥ ಕಾರ್ಯಕ್ರಮಗಳನ್ನ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಳ್ಳುವುದರ ಮೂಲಕ ಬಸವಾದಿ ಶಿವಶರಣರ ಸಂಸ್ಕಾರಗಳನ್ನ ಜನಮಾನಸದಲ್ಲಿ ಬಿಂಬಿಸುವಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಆನಂದ ದೇವರ ವಿಚಾರಗಳು ಬಹಳ ಮೌಲಿಕವಾಗಿರುವಂಥ ವಿಚಾರಗಳು. ನಮ್ಮ ಒಬ್ಬ ಪ್ರಾಚೀನ ಕವಿ ಒಂದು ಮಾತು ಹೇಳ್ತಾನೆ, ಪ್ರಾಯಂ ಕೂಸಾದಡೇನ್ ಅಭಿಪ್ರಾಯಂ ಕೂಸಕ್ಕುಮೆ. ಪ್ರಾಯ ಅಂದ್ರೆ ವಯಸ್ಸು, ವಯಸ್ಸು ಬಹಳ ಸಣ್ಣದಿರಬಹುದು, ಆದರೆ ಹೇಳುವಂಥ ವಿಚಾರಗಳು ಬಹಳ ಅದ್ಭುತವಾಗಿರುವಂಥ. ಪ್ರಾಯಂ ಕೂಸಾದಡೇನ್ ಅಭಿಪ್ರಾಯಂ ಕೂಸಕ್ಕುಮೆ, ಅವು ಸಣ್ಣವಲ್ಲ, ಪ್ರಾಯ ಸಣ್ಣದು, ಅಭಿಪ್ರಾಯ ಬಹಳ ದೊಡ್ಡದು. ನಿಮಗೆಲ್ಲ ಗೊತ್ತು, ಹನ್ನೆರಡನೇ ಶತಮಾನದಲ್ಲಿ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನ ಹೆಸರು ಗೊತ್ತು, ವೀರ ವಿರಾಗಿನಿ ಅಕ್ಕ ಮಹಾದೇವಿ ಹೆಸರು ಗೊತ್ತು. ಇವರೆಲ್ಲ ವಯಸ್ಸಿನಿಂದ ಬಹಳ ಚಿಕ್ಕವರು. ಕೇವಲ ಹದಿನೆಂಟರಿಂದ ಇಪ್ಪತ್ತು ವರ್ಷ ವಯಸ್ಸಿನೊಳಗಡೆ ಅದ್ಭುತವಾಗಿರುವಂತಹ ಜ್ಞಾನವನ್ನು ಸಂಪಾದನೆ ಮಾಡಿದಂಥವ್ರು. ಅದಕ್ಕಾಗಿಯೇ ಚನ್ನಬಸವಣ್ಣನವರಿಗೆ ಚಿನ್ಮಯ ಜ್ಞಾನಿ ಅಂತ ಹೆಸರು ಬಂತು. ಅಕ್ಕ ಮಹಾದೇವಿ ಕೂಡ ಕೇವಲ ಹದಿನಾರನೇ ವಯಸ್ಸಿನಲ್ಲಿನೇ ಎಂಥ ಅದ್ಭುತವಾಗಿರುವಂತಹ ವಚನಗಳನ್ನ ರಚನೆ ಮಾಡಿದ್ರು. ನಿಮಗೆ ಅತ್ಯಂತ ಮೌಲಿಕವಾಗಿರುವಂತಹ ವಚನಗಳನ್ನ ರಚನೆ ಮಾಡಿ ಸಮಾಜಕ್ಕೆ, ಸಮಾಜದಲ್ಲಿರುವಂತಹ ವ್ಯಕ್ತಿಗಳಿಗೆ ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನು ಮಾಡಿದಂಥವರು ವೀರ ವಿರಾಗಿನಿ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಒಂದು ವಚನ, ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ. ಎಷ್ಟು ಅದ್ಭುತ ನೋಡ್ರಿ, ಒಂದು ಒತ್ತಕ್ಷರ ಕೂಡ ಇಲ್ಲ, ಇಷ್ಟು ಸರಳವಾಗಿರುವಂಥ ಭಾಷೆಯಲ್ಲಿ ಬಹಳ ಅದ್ಭುತವಾಗಿರುವಂಥ ವಚನಗಳನ್ನು ರಚನೆ ಮಾಡಿ ಜನರಿಗೆ ಜ್ಞಾನವನ್ನು ಕೊಡುವಂಥ ಕಾರ್ಯವನ್ನ ಅಕ್ಕ ಮಹಾದೇವಿ ಮಾಡಿರುವಂತಹದ್ದು. ನಾವೆಲ್ಲ ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ಅಂಥ ಜ್ಞಾನವನ್ನು ಪಡಿಬೇಕು. ಜ್ಞಾನ ಬಹಳ ಶ್ರೇಷ್ಠವಾಗಿರುವಂತಹದ್ದು, ಜ್ಞಾನಕ್ಕಿಂತಲೂ ಮಿಗಿಲಾಗಿರುವಂತಹದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ನಮ್ಮ ನಿಜವಾದ ಸಂಪತ್ತು ಅಂದ್ರೇನೆ ಜ್ಞಾನ. ಯಾವುದನ್ನ ನಾವು ನಿಜವಾದ ಸಂಪತ್ತು ಅಂತ ತಿಳ್ಕೊಂಡಿವಿ, ಅದು ನಿಜವಾದ ಸಂಪತ್ತಲ್ಲ, ಅದು ನಮ್ಮ ಜೊತೆಗೆ ಬರುವಂತಹ ಸಂಪತ್ತು ಅಲ್ಲ. ಜ್ಞಾನ ಅದು ನಿಜವಾದ ಸಂಪತ್ತು. ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಎಷ್ಟು ಅದ್ಭುತವಾಗಿ ತಿಳಿಸ್ಕೊಡ್ತಾರೆ. ಅಕ್ಕ ಮಹಾದೇವಿ ಹೇಳ್ತಾರೆ, ನಾನಿದ್ದು ಫಲವೇನು, ನಾ ಹುಟ್ಟಿ ಏನು ಪ್ರಯೋಜನ, ನಿನ್ನ ಜ್ಞಾನ ನನಗಾಗಲಿಲ್ಲ ಅಂದ್ರೆ ನಾನು ಹುಟ್ಟಿ ಏನು ಪ್ರಯೋಜನ? ಆ ಮಾತಿನಿಂದ ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಪರಮಾತ್ಮ ಸಂಬಂಧವಾಗಿರುವಂತಹ ಒಂದು ಜ್ಞಾನವನ್ನ ಸಂಪಾದನೆ ಮಾಡಿಕೊಳ್ಬೇಕು. ಅದು ಮನುಷ್ಯ ಜನ್ಮದ ಗುರಿ, ಮನುಷ್ಯ ಜನ್ಮದ ಕರ್ತವ್ಯ. ಅಂಥ ಒಂದು ಜ್ಞಾನವನ್ನ ನಾವೆಲ್ಲ ಸಂಪಾದನೆ ಮಾಡಬೇಕು ಅಂತೇಳಿ ಅಕ್ಕ ಮಹಾದೇವಿ ಹೇಳ್ತಾಳೆ. ಇಂಥ ಅಕ್ಕ ಮಹಾದೇವಿ ಚನ್ನಬಸವಣ್ಣ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಇಂಥ ಒಂದು ಅದ್ಭುತವಾಗಿರುವಂತ ಜ್ಞಾನವನ್ನ ಸಂಪಾದನೆ ಮಾಡಿ ಜಗತ್ತಿಗೆ ಮಾರ್ಗದರ್ಶಕರಾಗಿರುವಂಥವ್ರು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಆನಂದ ದೇವರು ಕೂಡ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿನೇ ಬಸವಾದಿ ಶಿವಶರಣರ ವಚನಗಳನ್ನು ಅಧ್ಯಯನ ಮಾಡಿ ಆ ವಚನಗಳಲ್ಲಿರುವಂತಹ ಮಹತ್ವವನ್ನ ಜನರಿಗೆ ತಿಳಿಸೋದಕ್ಕಾಗಿ ಇಂಥ ವಿನೂತನವಾಗಿರುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ನಿಜಕ್ಕೂ ಅತ್ಯಂತ ಅಭಿನಂದನೀಯವಾಗಿರುವಂತಹ ಸಂಗತಿ ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮ ಶರಣರು ಹೇಳ್ತಾರೆ, ಜಂಗಮನ ಸುಳಿವು ವಸಂತದ ಗಾಳಿ. ಈ ಗಾಳಿ ನಿಮಗೆ ಹೆಂಗ ಸಂತೋಷವನ್ನು ಉಂಟು ಮಾಡ್ತಾ ಇದೆ ಅಲ್ಲ, ಆನಂದ ದೇವರ ಆಗಮನವು ಕೂಡ ಅದೇ ಸಂತೋಷವನ್ನ ನಮ್ಮಲ್ಲಿ ಉಂಟು ಮಾಡ್ತಾ ಇದೆ. ಅಂಥ ಒಂದು ಕಾರ್ಯವನ್ನ ಆನಂದ ದೇವರು ಇಲ್ಲಿ ಪ್ರಾರಂಭ ಮಾಡಿರುವಂತಹದ್ದು ಬಹಳ ಸಂತೋಷದ ವಿಷಯ. ನಮ್ಮ ವಚನಗಳನ್ನ ಜನರಿಗೆ ತಿಳಿಸಿಕೊಡುವಂತಹ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ನಮ್ಮ ಬಸವರಾಜೇಂದ್ರ ಶರಣರು ವಚನ ಪ್ರವಚನದಲ್ಲಿ ಬಹಳ ಅದ್ಭುತವಾಗಿರುವಂತಹ ವಿಚಾರಗಳನ್ನ ನಿಮ್ಮೆಲ್ಲರೊಂದಿಗೆ ಹಂಚಿಕೊಂಡ್ರು. ನಾವು ಮಾತನಾಡುವಂತಹ ಮಾತುಗಳಿಗೆ ಯಾರೂ ವಚನ ಅನ್ನೋದಿಲ್ಲ. ಶಿವಶರಣರು ಮಾತನಾಡಿರುವಂತಹ ಮಾತುಗಳಿಗೆ ನಾವೇನ್ ಕರೆದೀವಿ? ವಚನ ಅಂತ ಕರಿತೀವಿ. ಯಾರು ನುಡಿದಂತೆ ನಡೀತಾರೋ ಅವರ ಮಾತುಗಳು ಮಾತ್ರ ವಚನ, ಉಳಿದವರ ಮಾತುಗಳು ವಚನ ಆಗಲಿಕ್ಕೆ ಸಾಧ್ಯ ಇಲ್ಲ. ಶಿವಶರಣರು ತಾವು ನುಡಿದಂತೆ ನಡೆದರು, ನಡೆದಂತೆ ನುಡಿದರು. ನಡೆ ನುಡಿ ಸಿದ್ಧಾಂತ ಅದು ಶಿವಶರಣರ ಸಿದ್ಧಾಂತ. ಅಂಥ ವಚನಗಳೇನಿದಾವಲ್ಲ, ಯಾರು ನಡೆ ನುಡಿಗಳನ್ನ ಪರಿಶುದ್ಧವಾಗಿಟ್ಟುಕೊಂಡು ವಚನಗಳನ್ನು ಬರೆದಿದ್ದಾರಲ್ಲ, ಅಂಥವರ ವಚನಗಳು ನಮ್ಮ ಬದುಕಿಗೆ ಬೆಳಕನ್ನು ಕೊಡುವಂತ ಕೆಲಸವನ್ನು ಮಾಡ್ತಾವೆ. ಬಹಳ ಮೌಲಿಕವಾಗಿರುವಂಥ ವಚನಗಳು. ವಚನಗಳಿಗೆ, ಅದರಲ್ಲೂ ಶಿವಶರಣರ ವಚನಗಳಿಗೆ, ಅನುಭಾವಿಗಳ ವಚನಗಳಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ತುಂಬಾ ಮೌಲಿಕವಾಗಿರುವಂತಹ ವಚನಗಳು. ಕರಿಯ ನಿತ್ತಡೆವಲ್ಲೆ, ಸಿರಿಯ ನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆವಲ್ಲೆ, ನಿಮ್ಮ ಶರಣರ ಸೂಳ್ನುಡೆ ಒಂದರಗಳಿಗೆ ನಿತ್ತಡೆ ನಿಮ್ಮ ನಿತ್ಯಕಾನ ರಾಮನಾಥ. ಜೇಡರ ದಾಸಿಮಯ್ಯನವರು ವಚನಗಳ ಮಹತ್ವವನ್ನು ನಮಗೆ ತಿಳಿಸಿಕೊಡ್ತಾರೆ. ಕರಿ ಶಿರಿ ಎಲ್ಲದಕ್ಕಿಂತಲೂ ಬೆಲೆಯುಳ್ಳಂತ ವಸ್ತು ಯಾವುದಂದ್ರೆ ವಚನ. ಹಿರಿದಪ್ಪ ರಾಜ್ಯವನ್ನಿತ್ತಡೆವಲ್ಲೆ, ಬಹಳ ದೊಡ್ಡ ಸಾಮ್ರಾಜ್ಯವನ್ನೇ ನಿನಗೆ ನಾನು ಕೊಡ್ತೀನಿ ಬಾರಪ್ಪ ಅಂದ್ರೂ ಕೂಡ ಅಂಥ ಸಾಮ್ರಾಜ್ಯದ ಅವಶ್ಯಕತೆ ನನಗಿಲ್ಲ. ನನಗೆ ಬೇಕಾಗಿರುವಂತಹದ್ದು ಶಿವಶರಣರ ವಚನ. ಯಾಕಂದ್ರೆ ನಮ್ಮ ಜೀವನ ಅದು ಸರಿಯಾಗಿ ಸಾಗಬೇಕಾಗಿತ್ತು ಅಂದ್ರೆ ನಮ್ಮ ಬದುಕಿಗೆ ಬೇಕಾಗಿರೋದು ಶಿವಶರಣರ ವಚನ. ಈ ವಚನ ಬಿಟ್ಟು ಏನು ಬೆಳ್ಳಿ ಬಂಗಾರ ಐಶ್ವರ್ಯ ಇದ್ರೂ ಕೂಡ ನಮ್ಮ ಬದುಕು ಸರಿಯಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಶಿವಶರಣರ ವಚನಗಳ ಬೆಳಕಿನಲ್ಲಿ ನಾವು ನಮ್ಮ ಬದುಕನ್ನು ಸಾಗಿಸಿದ್ರೆ ಸರಿಯಾದ ಗುರಿಯನ್ನು ನಾವು ತಲುಪಲಿಕ್ಕೆ ಸಾಧ್ಯ.
ಅಂಥ ಒಂದು ಅದ್ಭುತವಾಗಿರುವಂಥ ಶಕ್ತಿ ಆ ವಚನಗಳಲ್ಲಿದೆ. ಬಹಳ ನಿಮಗೆಲ್ಲ ಗೊತ್ತಿರುವಂತಹದ್ದು, ನಮ್ಮ ದೇ ಜೇಡರ ದಾಸಿಮಯ್ಯನವರು ಬಹಳ ಸುಂದರವಾಗಿ ಹೇಳ್ತಾರೆ. ವಚನ ಬಹಳ ಅದ್ಭುತವಾಗಿರುವ ಶಿವಶರಣರ ವಚನಗಳ ಬಗ್ಗೆನೇ ಅವರು ಹೇಳೋದು. ಹಂಗ ಈ ಶರೀರ ಅನ್ನುವಂಥದ್ದು ಒಂದು ಬಂಡಿ, ಕಡುದರ್ಪವೇರಿದ ಬಂಡಿದು. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಳನವೇ ಕಡಿಗೀಲು ಕಾನ ರಾಮನಾಥ. ಈ ಬಂಡಿ ಇದು ಖಾಲಿ ಬಂಡಿ ಅಲ್ಲಿದು, ತುಂಬಿದ ಬಂಡಿ. ಏನ್ ತುಂಬಿದ ಇದ್ರೊಳಗ? ಆಸೆ, ಆಮಿಷ, ದ್ವೇಷ, ಅಸೂಯೆ, ಮತ್ಸರ, ಕಾಮ, ಕ್ರೋಧ, ಲೋಭ, ಮೋಹ, ಮದ ಎಲ್ಲವುಗಳಿಂದ ತುಂಬಿಕೊಂಡಿರುವಂತಹ ಈ ಬಂಡಿಗೆ ಕೀಲುಗಳು ಬಹಳ ಅವಶ್ಯ. ಅವು ಯಾವ ಕೀಲುಗಳೆಂದರೆ ಶರಣರ ವಚನಗಳು ಅನ್ನುವಂಥ ಒಂದು ಕೀಲುಗಳನ್ನ ಈ ಬಂಡಿಗೆ ಹಾಕಿದರೆ ಈ ಬಂಡಿ ಸರಿಯಾದ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ವಚನಗಳು ನಮ್ಮ ಜನರಿಗೆ ತಿಳಿಬೇಕು, ವಚನಗಳ ಅಧ್ಯಯನ ನಡಿಬೇಕು, ನಮ್ಮ ಮಕ್ಕಳು ವಚನಗಳನ್ನು ಓದಬೇಕು, ವಚನಗಳ ಅನುಸಾರ ತಮ್ಮ ಬದುಕನ್ನು ರೂಪಿಸಿಕೊಳ್ಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ವಚನಮಯ, ವಚನ ಜಾತ್ರಾ ಮಹೋತ್ಸವ, ವಚನ ಪ್ರವಚನ ಕಾರ್ಯಕ್ರಮ. ನೋಡ್ರಿ, ಇಂಥ ಎಲ್ಲ ಅದ್ಭುತವಾಗಿರುವಂತಹ ವಚನದ ಪರಿಕಲ್ಪನೆಯಲ್ಲಿ ಆನಂದ ದೇವರು ಈ ಕಾರ್ಯಕ್ರಮಗಳನ್ನ ರೂಪಿಸಿರುವಂತಹದ್ದು ನಿಜಕ್ಕೂ ಬಹಳ ಸಂತೋಷ, ಹೆಮ್ಮೆಯನ್ನು ಉಂಟು ಮಾಡುವಂಥ ವಿಷಯ. ಬಸವಾದಿ ಶಿವಶರಣರು ಬಹಳ ಮೌಲಿಕವಾಗಿರುವಂತಹ ವಿಚಾರಗಳನ್ನ ತಮ್ಮ ವಚನಗಳಲ್ಲಿ ಅಭಿವ್ಯಕ್ತಿ ಮಾಡಿರುವುದನ್ನ ನಾವೆಲ್ಲ ನೋಡ್ತೀವಿ. ನಮಗೆ ಏನು ಬೇಕು ಅದು ನಮ್ಮಲ್ಲಿರುವಂತಹ ಅಜ್ಞಾನವನ್ನು ದೂರ ಮಾಡುವುದಕ್ಕಾಗಿ ಏನು ಬೇಕು ಅಂತ ಎಲ್ಲ ವಿಚಾರಗಳನ್ನ ಶರಣರು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಆ ಇಡೀ ವಚನಗಳನ್ನ ನಮಗೆ ಹೇಳಲಿಕ್ಕಾಗೋದಿಲ್ಲ. ಆದರೆ ನಮ್ಮಲ್ಲಿರುವಂತಹ ಅಜ್ಞಾನ, ಅಂಧಶ್ರದ್ಧೆ, ಮೂಢ ನಂಬಿಕೆಗಳನ್ನು ತೆಗೆದು ಹಾಕೋದಕ್ಕಾಗಿ ಅವರು ಬಹಳ ಮೌಲಿಕವಾಗಿರುವಂತಹ ವಚನಗಳನ್ನು ಬರೀತಾರೆ. ಅದರಲ್ಲೂ ವಿಶೇಷವಾಗಿ ಬಸವಣ್ಣನವರು ಅಂಥ ಮೌಲಿಕವಾಗಿರುವಂತಹ ವಚನಗಳನ್ನ ರಚನೆ ಮಾಡಿ ಜನರಲ್ಲಿರುವಂತಹ ಅಜ್ಞಾನವನ್ನು ದೂರ ಮಾಡೋದಕ್ಕಾಗಿ, ಅಂಧಶ್ರದ್ಧೆಯನ್ನ ನಿವಾರಣೆ ಮಾಡೋದಕ್ಕಾಗಿ, ಜಾತಿ, ಮತ, ಪಂಥ, ವರ್ಗ, ವರ್ಣ, ಲಿಂಗ ಭೇದವನ್ನ ನಿವಾರಣೆ ಮಾಡೋದಕ್ಕಾಗಿ ಅತ್ಯಂತ ಮೌಲಿಕವಾಗಿರುವಂತಹ ವಚನಗಳನ್ನು ಬರೆದಾರೆ. ನಾವೆಲ್ಲರೂ ಸಮಾನತೆಯಿಂದ ಬದುಕಬೇಕು, ದುಡಿದು ಬದುಕಬೇಕು, ಆಮೇಲೆ ದಾಸೋಹ ಮಾಡಬೇಕು. ಇದು ನಮ್ಮ ಶರಣರ ಸಿದ್ಧಾಂತ. ಒಂದು ಸರ್ವ ಸಮಾನತೆ, ಯಾರನ್ನು ಮೇಲು ಕೀಳು ಅಂತ ನಾವು ಭಾವಿಸುವ ಹಾಗಿಲ್ಲ, ಎಲ್ಲರೂ ಸಮಾನರು, ಸಣ್ಣವರು ದೊಡ್ಡವರು ಅನ್ನುವಂತ ಭೇದ ಭಾವ ಮಾಡಬಾರ್ದು. ಅದ್ರ ಜೊತೆಗೆ ಕಾಯಕ, ಪ್ರತಿಯೊಬ್ಬರು ದುಡಿದು ಊಟ ಮಾಡಬೇಕು, ಸತ್ಯಶುದ್ಧವಾಗಿರುವಂತ ಕಾಯಕ ಮಾಡಬೇಕು. ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರು ಏನಿದ್ರಲ್ಲ, ಅವ್ರು ಯಾರ ಮನೆಗೂ ಬೀಗ ಹಾಕ್ತಿರ್ಲಿಲ್ಲ ಅಂತ. ಯಾಕಂದ್ರೆ ಅಲ್ಲಿ ಕಳ್ತನ ಮಾಡುವಂತ ವ್ಯಕ್ತಿಗಳೇ ಇರ್ಲಿಲ್ಲ. ನಾವು ಮಾತ್ರ ಮನೆಗೆ ಒಂದ್ ಬಿಟ್ಟು ನಾಲ್ಕು ಬೀಗ ಹಾಕೊಂಡು ಬರ್ತೀವಿ, ಯಾಕಂದ್ರೆ ಯಾರೂ ಒಳಗೆ ಹೋಗಬಾರದಂತ. ಆದ್ರೆ ಎಲ್ಲರೂ ಸಂತೃಪ್ತ ಜೀವನವನ್ನ ನಡೆಸಿದ್ರೆ ಈ ಪ್ರಶ್ನೆ ಬರೋದಿಲ್ಲ. ಹಾಗಾಗಿ ಶರಣರು ಕಾಯಕ ಜೀವಿಗಳಾಗಿದ್ರು. ತಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದದನ್ನ ವಿತರಣೆ ಮಾಡುವಂತ ಕೆಲಸ ಮಾಡ್ತಿದ್ರು, ದಾಸೋಹ ಮಾಡುವಂತ ಕೆಲಸ ಮಾಡ್ತಿದ್ರು. ಯಾರು ಯಾರನ್ನು ಕೈ ಒಡ್ಡಿ ಕೇಳ್ತಿರ್ಲಿಲ್ಲ. ಅದಕ್ಕನೇ ಬಸವಣ್ಣನವರು ಬೇಡುವವರಿಲ್ಲದೆ ಬಡವಾದೆನಯ್ಯ ಅಂತ ಹೇಳ್ತಾರೆ. ಅವ್ರು ಯಾರು ಏನ್ ಬೇಕಾದ್ರು ಕೊಡಬೇಕಂತ ಹೋದ್ರೂ ಕೂಡ ಯಾರೂ ತಗೊಳ್ತಿರ್ಲಿಲ್ಲ. ನಮಗದರ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾವೇ ದುಡಿತೀವಿ, ನಾವೇ ಗಳಿಸ್ತೀವಿ, ನಾವೇ ಕೊಡುವಂತ ಸಾಮರ್ಥ್ಯವನ್ನು ಹೊಂದಿವಿ, ಇನ್ನೊಬ್ಬರ ಅವಶ್ಯಕತೆ ನಮಗಿಲ್ಲ ಅಂತ ಶರಣರು ಹೇಳ್ತಿದ್ರು. ಅದು ಕಾಯಕಕ್ಕೆ ಅವರು ಕೊಟ್ಟಿರುವಂತ ಒಂದು ಮಾನ, ಒಂದು ಘನತೆ, ಒಂದು ಗೌರವ. ಎಷ್ಟು ಉನ್ನತವಾಗಿರುವಂತಹ ಸ್ಥಾನವನ್ನು ಅವರು ಕಾಯಕಕ್ಕೆ ಕೊಟ್ಟರು ಅಂದ್ರೆ ದೇವರಿಗಿಂತಲೂ ಉನ್ನತವಾಗಿರುವಂತಹ ಸ್ಥಾನವನ್ನು ಕೊಟ್ಟರು. ಇಲ್ಲಿ ಒಬ್ಬರು ನೂಲಿ ಚಂದ ಸಮಾಜದವರು ಇವತ್ತು ದಾಸೋಹ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿ ಅವರ ಸನ್ಮಾನ ಮಾಡಿಸುವಂತ ಕಾರ್ಯವನ್ನು ಕಾರ್ಯಕರ್ತರು ಮಾಡಿದರು. ನೂಲಿ ಜನ್ ಚಂದಯ್ಯನವರ ಕತೆ ನೀವು ಓದಬೇಕು, ಬಹಳ ಅದ್ಭುತವಾಗಿರುವಂತಹ ಕತೆ ಅದು. ದೇವರಿಗೂ ಕೂಡ ಕಾಯಕವನ್ನ ಕಲಿಸಿಕೊಟ್ಟಿರುವಂತಹ ಶರಣ ನೂಲಿ ಚಂದಯ್ಯ, ನಿಮಗೆಲ್ಲ ಗೊತ್ತಿರುವ ನೂಲಿ ಚಂದಯ್ಯನವರ ಆ ಒಂದು ಆ ಕಥೆಯನ್ನ ನೆನಪಿಸಿಕೊಂಡ್ರೆ ನಮ್ಮ ಶರಣರು ಕಾಯಕಕ್ಕೆ ಎಷ್ಟು ಅದ್ಭುತವಾಗಿರುವಂತಹ ಸ್ಥಾನವನ್ನ ಕಲ್ಪಿಸಿಕೊಟ್ಟಿದ್ದಾರೆ ಅನ್ನೋದು ನಮಗ್ ಗೊತ್ತಾಗ್ತದೆ. ಹನ್ನೆರಡನೇ ಶತಮಾನದ ಒಬ್ಬ ಶಿವಶರಣೆ, ಬಹಳ ಕೆಳವರ್ಗದಿಂದ ಬಂದಿರುವಂತಹ ಶಿವಶರಣೆ. ಕೆಳವರ್ಗ ಅಂದ್ರೆ ನಿಮ್ಗೆ ಗೊತ್ತಾಗ್ತದಲ್ಲ, ಆ ಸಮುದಾಯದಿಂದ ಬಂದಿರುವಂತ ಒಬ್ಬ ಶಿವಶರಣೆ, ಆಕೆ ಹೆಸರು ಕಾಳವ್ವೆ. ಎಂಥ ಅದ್ಭುತ ಮಾತು ಹೇಳ್ತಾಳಂದ್ರೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ನೋಡಿ, ಯಾರು ಕಾಯಕವನ್ನು ಮಾಡೋದಿಲ್ಲ, ಯಾರು ದುಡಿದು ಊಟ ಮಾಡೋದಿಲ್ಲ, ಅವರು ಭಕ್ತರೇ ಅಲ್ಲ. ಮುಂಜಾನೆಯಿಂದ ಸಾಯಂಕಾಲದವರೆಗೂ ಅವರು ಪೂಜಾ ಮಾಡಿದ್ರು ಕೂಡ ಅವರು ಭಕ್ತರಾಗಲಿಕ್ಕೆ ಅರ್ಹರಲ್ಲ. ಯಾರು ಅರ್ಹರು ಅಂದ್ರೆ ಯಾರು ಕಾಯಕವನ್ನು ಮಾಡ್ತಾರೆ, ಯಾರು ದುಡಿದು ಊಟ ಮಾಡ್ತಾರೆ, ಅವರೇ ನಿಜವಾದ ಭಕ್ತರು. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಕಾಯಕ ಮಾಡಬೇಕು, ನಮ್ಮ ಉಪಜೀವನಕ್ಕಾಗಿ ನಾವು ದುಡಿಬೇಕು. ಆ ಕಾಯಕ ಎಂಥದ್ದಿರ್ಬೇಕಂದ್ರೆ ಕಾಳವ್ವೆ ಹೇಳ್ತಾಳೆ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ. ಕಾಯಕ ಮಾಡಬೇಕು, ಪ್ರತಿಯೊಬ್ಬರು ಎಂಥ ಕಾಯಕ ಮಾಡಬೇಕು? ಸತ್ಯ ಶುದ್ಧವಾಗಿರುವಂತ ಪ್ರಾಮಾಣಿಕವಾಗಿರುವಂತ ಕಾಯಕವನ್ನು ಮಾಡಬೇಕು. ಇಂಥ ಮೌಲಿಕವಾಗಿರುವಂತ ವಿಚಾರಗಳನ್ನ ನಮ್ಮ ಶರಣರು ನಮಗೆ ತಿಳಿಸ್ಕೊಡ್ತಾರೆ. ಶರಣರ ವಿಚಾರಧಾರೆ ಅಂತ ನಮ್ಮ ಬದುಕನ್ನ ರೂಪಿಸ್ಕೊಂಡ್ರೆ ನಮಗೆ ಯಾವ ಕಾಲಕ್ಕೂ ಬಡತನ ಬರಲಿಕ್ಕೆ ಸಾಧ್ಯ ಇಲ್ಲ.
ನಾವು ಗಳಿಸೋದ್ರಲ್ಲಿ ಇನ್ನೊಬ್ಬರಿಗೆ ಕೊಡುವಂತಹದ್ದು ಗಳಿಕೆ ಅಷ್ಟೇ ಬಹಳ ಮಹತ್ವದ್ದಲ್ಲ, ಗಳಿಕೆಯಷ್ಟೇ ಮಹತ್ವದ್ದು ಬಳಕೆ ಕೂಡ. ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಟುಕೊಂಡು ಅದನ್ನು ಇನ್ನೊಬ್ಬರಿಗೆ ಕೊಡುವಂತ ಒಂದು ದಾಸೋಹ ತತ್ವವನ್ನ ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಂಡ್ರೆ ಖಂಡಿತವಾಗಿ ಈ ಸಮಾಜದಲ್ಲಿ ಅಸಮಾನತೆ ಇರೋದಿಲ್ಲ, ಸಂಘರ್ಷ ಇರೋದಿಲ್ಲ. ಎಲ್ಲರೂ ಶಾಂತಿಯಿಂದ, ಸಮಾಧಾನದಿಂದ, ಸಂತೃಪ್ತಿಯಿಂದ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ಇಂಥ ಮೌಲಿಕವಾಗಿರುವಂತಹ ತತ್ವಗಳನ್ನ, ಸಂದೇಶಗಳನ್ನ ನಮಗೆ ಕೊಟ್ಟಿರುವಂಥವರು ಬಸವಾದಿ ಶಿವಶರಣರು. ಅಂಥ ಬಸವಾದಿ ಶಿವಶರಣರ ವಚನಗಳು ಇವತ್ತು ಜನಮನಕ್ಕೆ ತಲುಪಬೇಕು ಅನ್ನುವಂಥ ಒಂದು ಉದ್ದೇಶದಿಂದಲೇ ನಮ್ಮ ಪೂಜ್ಯರಾಗಿರುವಂಥ ಆನಂದ ದೇವರು ವಚನ ಜಾತ್ರಾ ಮಹೋತ್ಸವನ್ನ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಅಂತೇಳಿ ಬಹಳ ಸಂತೋಷದಿಂದ ನಾನು ಇಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹನುಮಂತ ಭಟ್ಕುರ್ಕಿಯವರು ರಚನೆ ಮಾಡಿರುವಂತ ಅನುಭವದ ಅಮೃತವಾಣಿ ಅನ್ನುವಂಥ ಒಂದು ಕೃತಿ ಇಲ್ಲಿ ಇವತ್ತು ಲೋಕಾರ್ಪಣೆ ಆಯ್ತು. ಲೋಕಾರ್ಪಣೆ ಅಂದ್ರೆ ಏನು? ಬಿಡುಗಡೆಗೊಂಡಿರುವಂತಹದ್ದು. ನೋಡ್ರಿ, ಅನುಭವದ ಅಮೃತವಾಣಿ ಅನ್ನುವಂಥ ಒಂದು ಗ್ರಂಥ ಇದು ಹನುಮಂತ ಭಟ್ಕುರ್ಕಿಯವರು ಬರೆದಿರುವಂತಹ ಗ್ರಂಥ. ಆಧುನಿಕ ವಚನಗಳು ವಚನಗಳು ನಮಗೆಲ್ಲರಿಗೂ ಬಹಳ ಪ್ರಿಯ. ಶರಣರ ವಚನಗಳನ್ನ ಓದಿದಂಥ ವ್ಯಕ್ತಿಗಳು, ಶರಣರ ವಚನಗಳ ಪ್ರಭಾವಕ್ಕೆ ಒಳಗಾಗಿರುವಂತ ವ್ಯಕ್ತಿಗಳು ಅನೇಕ ವಚನಗಳನ್ನ ರಚನೆ ಮಾಡುವುದನ್ನ ನಾವೆಲ್ಲ ನೋಡ್ತೀವಿ. ಆಧುನಿಕ ದಿನಮಾನದಲ್ಲಿ ನೂರಾರು ಜನ ವಚನಕಾರರು ಇವತ್ತು ವಚನಗಳನ್ನ ರಚನೆ ಮಾಡ್ತಾ ಇದ್ದಾರೆ. ವಚನ ಅಂದ್ರೇನು? ನಮ್ಮ ಹೃದಯದಲ್ಲಿರುವಂತಹ ಭಾವನೆಗಳನ್ನ ಅಭಿವ್ಯಕ್ತಿಗೊಳಿಸುವಂತಹದ್ದು. ನಿಜಕ್ಕೂ ನಮ್ಮ ಹನುಮಂತ ಭಟ್ಕುರ್ಕಿಯವರು ಅವರು ಪಶು ವೈದ್ಯಾಧಿಕಾರಿಗಳು, ವೃತ್ತಿಯಿಂದ ಅವರು ವೈದ್ಯರು, ಪ್ರವೃತ್ತಿಯಿಂದ ಸಾಹಿತಿಗಳು. ಅತ್ಯಂತ ಅಮೂಲ್ಯವಾಗಿರುವಂತಹ ವಚನಗಳನ್ನ ರಚನೆ ಮಾಡಿ ಅನುಭವದ ಅಮೃತವಾಣಿ ಅನ್ನುವಂಥ ಹೆಸರಿನಲ್ಲಿ ಅವರು ಈ ಗ್ರಂಥವನ್ನ ಪ್ರಕಟಣೆ ಮಾಡಿ ಇಲ್ಲಿ ಲೋಕಾರ್ಪಣೆಗೊಳಿಸಿದ್ದಾರೆ. ಇದು ನಮಗೆ ಬಹಳ ಸಂತೋಷದ ಕೆಲಸ. ಯಾಕಂದ್ರ ಮಠಗಳಲ್ಲಿ ನಿರಂತರವಾಗಿ ಗ್ರಂಥಗಳು ಲೋಕಾರ್ಪಣೆಗೊಳ್ತಾ ಇರಬೇಕು. ನಿಮ್ಮ ಮನೆಯೊಳಗ ನಿಮ್ಮ ಮನೆಯೊಳಗಂದ್ರೆ ಗೃಹಸ್ಥರ ಮನೆಯೊಳಗ ಒಬ್ಬ ಗಂಡು ಮಗ ಹುಟ್ಟಿದ ಅಂದ್ರೆ ನಿಮಗೆ ಎಷ್ಟು ಸಂತೋಷ ಆಗ್ತದ? ಅವನ ಬರ್ತಡೇ ಎಷ್ಟು ದೂರಿಂದ ನೀವು ಮಾಡ್ತೀರಿ. ನಿಮ್ಮ ಗೃಹಸ್ಥರ ಮನೆಯೊಳಗ ಪುತ್ರ ಹುಟ್ಟಿದ್ರ ಪುತ್ರೋತ್ಸವ ಮಾಡ್ತೀರಿ. ನಮ್ಮ ಮಠದೊಳಗ ಪುತ್ರ ಹುಟ್ಟಂಗಿಲ್ಲ, ಇಲ್ಲಿ ಹುಟ್ಟೋದು ಪುಸ್ತಕ. ಗೃಹಸ್ಥರ ಮನೆಯಲ್ಲಿ ಪುತ್ರೋತ್ಸವ, ಸನ್ಯಾಸಿಗಳ ಮಠಗಳಲ್ಲಿ ಪುಸ್ತಕೋತ್ಸವ. ನೀವು ಪುತ್ರೋತ್ಸವ ಮಾಡ್ತೀರಿ, ನಾವು ಪುಸ್ತಕೋತ್ಸವವನ್ನು ಮಾಡ್ತೀವಿ. ಮಠಗಳಲ್ಲಿ ಗ್ರಂಥಗಳು ಬಿಡುಗಡೆ ಆದ್ರೆ ಅದು ಅತ್ಯಂತ ಸಂತೋಷದ ಸಂಭ್ರಮದ ಕೆಲಸ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಇದೊಂದು ಅತ್ಯಂತ ಮೌಲಿಕವಾಗಿರುವಂತಹ ಗ್ರಂಥ ಇಲ್ಲಿ ಅವರು ಲೋಕಾರ್ಪಣೆಗೊಳಿಸಿದ್ದಾರೆ. ನಿಜಕ್ಕೂ ಇಂಥ ಅನೇಕ ಗ್ರಂಥಗಳು ಜನರಿಗೆ ಮಾರ್ಗದರ್ಶನ ಮಾಡುವಂಥ ಗ್ರಂಥಗಳು ಬರಬೇಕು, ಹೆಚ್ಚು ಹೆಚ್ಚು ಬರಬೇಕಂದ್ರೆ ಜನ ಓದಬೇಕು. ಇವತ್ತು ಆಧುನಿಕ ದಿನಮಾನದಲ್ಲಿ ಓದುವ ಪ್ರವೃತ್ತಿ ಬಹಳ ಕಡಿಮೆ ಆಗ್ಯದ. ಈ ಮೊಬೈಲ್ ಯುಗದೊಳಗ ಜನರು ಪುಸ್ತಕನ ಹಿಡ್ಕೊಳ್ಳೋದಿಲ್ಲ, ಬರೇ ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾರ. ನಿನ್ನೆ ಒಬ್ಬರು ತಂತ್ರಜ್ಞಾನಿಗಳು ಒಂದು ಮಾತನ್ನು ಹೇಳಿದ್ರು, ಇನ್ನ ಹತ್ತು ವರ್ಷದ ನಂತರ ಮೊಬೈಲ್ಗಳೇ ಇರಂಗಿಲ್ಲ ಅಂತ. ಆಗ ಬೇರೆ ಟೆಕ್ನಾಲಜಿ ಬರ್ತದ. ಈಗ ಇಪ್ಪತ್ತು ವರ್ಷದಿಂದ ನಿಮ್ಗೇನ್ ಕಲ್ಪನೆ ಇತ್ತೇನೋ, ಮೊಬೈಲ್ ಬರ್ತಾವು, ಇಡೀ ಜಗತ್ತ ನಮ್ಮ ಅಂಗೈಯೊಳಗಿರ್ತದ. ಅಮೇರಿಕಾದಲ್ಲಿ ನಡೆಯುವಂತ ಕಾರ್ಯಕ್ರಮನು ಕೂಡ ನಾವು ಮೊಬೈಲ್ನಲ್ಲಿ ಅಂಗೈಯೊಳಗೆ ನೋಡ್ತೀವಿ ಅನ್ನುವಂಥ ಕಲ್ಪನೆ ನಿಮಗಿರ್ಲಿಲ್ಲ. ಅದೇ ಕಲ್ಪನೆ ಆಧಾರದಲ್ಲಿ ಅವ್ರು ಹೇಳ್ತಾರ, ಇನ್ನು ಮುಂದಿನ ಹತ್ತು ವರ್ಷದ ನಂತರ ಮೊಬೈಲ್ಗಳೇ ಇರುವುದಿಲ್ಲ, ಮುಂದೆ ಮತ್ತೆ ಈ ಪುಸ್ತಕಗಳ ಕಾಲವೇ ಬರುವುದನ್ನೋದನ್ನ ನೀವು ಬಹಳ ಸ್ಪಷ್ಟವಾಗಿ ಗಮನಿಸ್ರಿ. ಇವು ನಮಗೆ ಅನುಭವ ಅನುಭವವನ್ನು ಮಾಡಿಕೊಡುವಂತ ದೊಡ್ಡ ಕೆಲಸವನ್ನ ಪುಸ್ತಕಗಳು ಮಾಡ್ತಾವ. ಯಾಕಂದ್ರೆ ನಾವು ಸಮಾಧಾನದಿಂದ ಶಾಂತಿಯಿಂದ ನಮ್ಮ ಬದುಕನ್ನ ಸಾಗಿಸಬೇಕಾಗಿತ್ತು ಅಂದ್ರೆ ಅನುಭವ ಬಹಳ ಮುಖ್ಯ. ಶರಣರ ವಚನಗಳಲ್ಲಿ ಇರುವುದು ಅನುಭವ. ವಚನಗಳನ್ನು ಬರೆದಿರುವಂಥವರೇ ಅನುಭಾವಿಗಳು. ಆ ಒಂದು ಹಿನ್ನೆಲೆಯಲ್ಲಿ ಅನುಭವ ನಮಗೆ ಸ್ಪರ್ಶ ಆದ್ರೆ ನಮ್ಮ ಮನಸ್ಸಿನ ಮೈಲಿಗೆ ತೊಳೆದು ಹೋಗ್ತದೆ. ಮಾನಸಿಕವಾಗಿರುವಂತ ನೆಮ್ಮದಿ ನಮಗೆ ಸಿಗಬೇಕಾಗಿದ್ರೆ ಅನುಭವ ಬಹಳ ಮುಖ್ಯ. ಅಂತ ಒಂದು ಅನುಭವವನ್ನು ನೀಡುವಂತಹ ಗ್ರಂಥಗಳು ಹೆಚ್ಚು ಹೆಚ್ಚು ಪ್ರಕಟಗೊಳ್ಳಬೇಕು. ನಿಮ್ಗೆಲ್ಲ ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ. ನಿಮ್ಗೆಲ್ಲರಿಗೂ ಒಂದು ಹೇಳೋದಿಷ್ಟೇ, ನೀವು ನಿಮ್ಮ ಮಕ್ಕಳಿಗೆ ವಚನಗಳನ್ನ ಓದಲಿಕ್ಕೆ ಕಳಿಸ್ರಿ, ವಚನಗಳನ್ನ ಬರೀಲಿಕ್ಕೆ ಕಳಿಸ್ರಿ. ನೀವು ಅವ್ರ ಮುಂದೆ ಕೂತ್ಕೊಂಡು ವಚನಗಳನ್ನು ಓದ್ರಿ, ನಿಮ್ಮ ಮನೆಯ ಸಂಸ್ಕಾರ ಎಷ್ಟು ಬದಲಾಗ್ತದ ಅನ್ನೋದು ನಿಮ್ಮ ಅನುಭವಕ್ಕೆ ಬರ್ತದೆ. ಈ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಈ ಮಕ್ಕಳಿಂದನ ನಿಮ್ಮ ಮನೆಯ ಸಂಸ್ಕಾರ ಎಂಥದ್ದು ಅನ್ನೋದು ನಮಗ್ ಗೊತ್ತಾಗ್ತದೆ. ಈಗ ಕೆ ಬಿ ಅವರು ನಿಮಗೆಲ್ಲ ವಿದ್ಯುತ್ ಶಕ್ತಿ ಕೊಡ್ತಾರೆ. ನಿಮ್ಮ ಮನೆಯೊಳಗೆ ಯಾರೋ ಟ್ಯೂಬ್ ಲೈಟ್ ಹಾಕ್ತೀರಿ, ಬಲ್ಬ್ ಹಾಕ್ತೀರಿ, ಫ್ಯಾನ್ ಹಾಕ್ತೀರಿ, ಫ್ರಿಡ್ಜ್ ಹಾಕ್ತೀರಿ. ಇಡೀ ತಿಂಗಳು ಎಷ್ಟೆಷ್ಟೋ ಕರೆಂಟ್ ಬಳಸ್ತೀರಿ ನೀವು. ನೀವು ಎಷ್ಟು ಕರೆಂಟ್ ಬಳಸಿರ ಅನ್ನೋದು ಅವ್ರಿಗೆ ಹೆಂಗ್ ಗೊತ್ತಾಗ್ತದ? ಮನೆ ಮುಂದೊಂದು ಮೀಟರ್ ಇರ್ತದ, ಅಲ್ಲಿ ಬಂದು ನೋಡ್ತಾರ ಅವ್ರು, ಮೀಟರ್ ರೀಡಿಂಗ್ ಮಾಡ್ತಾರ. ನೀವು ಇಡೀ ತಿಂಗಳು ಇಷ್ಟು ವಿದ್ಯುತ್ ಶಕ್ತಿಯನ್ನ ಬಳಸಿದ್ರಿ ಅನ್ನೋದು ಅವ್ರಿಗೆ ಗೊತ್ತಾಗ್ತದ. ಅವ್ರಿಗೆ ನಿಮ್ಮ ಮನ್ಯಾಗ ಬಂದು ನೀವು ಲೈಟ್ ಹಚ್ಚಿದ್ ನೋಡಿರ್ತಾರೇನು? ಇಲ್ಲ. ಆದ್ರೂ ಅವ್ರು ಕಂಡು ಹಿಡಿತಾರೆ. ಹಂಗ ನಾವು ನಿಮ್ ಮನೆಗೆ ಬರ್ಬೇಕಾಗಿಲ್ಲ, ನಿಮ್ಮ ಮಕ್ಕಳು ನೋಡಿದ್ರೆ ಸಾಕು, ನಿಮ್ಮ ಮನೆ ಸಂಸ್ಕಾರ ಎಂಥದ್ದು ಅನ್ನೋದು ಗೊತ್ತಾಗ್ತದೆ. ಅದಕ್ಕ ನೀವು ನಿಮ್ಮ ಮನೆ ಸಂಸ್ಕಾರವನ್ನು ಉಳಿಸ್ಕೊಳ್ಬೇಕಾಗಿತ್ತು ಅಂದ್ರೆ ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡುವಂತ ಕೆಲಸ ಮಾಡ್ರಿ. ಮಕ್ಕಳು ತಂದೆ ತಾಯಿಗಳನ್ನ ಗೌರವಿಸಬೇಕು, ಗುರು ಹಿರಿಯರನ್ನ ಗೌರವಿಸಬೇಕು, ಸದ್ಗುಣಿಗಳಾಗಬೇಕು, ಸದಾಚಾರಿಗಳಾಗಬೇಕು. ಯಾವ ಕಾಲಕ್ಕೂ ಅವರು ದುರ್ವ್ಯಸನಿಗಳು ಆಗಬಾರದು ಅನ್ನುವಂಥ ಆಶಯ ನಿಮ್ಮೆಲ್ಲರದು ಇದ್ರೆ ನೀವು ಮಕ್ಕಳಿಗೆ ವಚನಗಳನ್ನು ಕಲಿಸ್ರಿ.
ವಚನಗಳ ಸಂಸ್ಕಾರವನ್ನು ಕೊಡ್ರಿ. ಆಗ ನಿಮ್ಮ ಮಕ್ಕಳು ಬಹಳ ಒಳ್ಳೆಯವರಾಗಿ ಭಾರತದ ಭವ್ಯ ಭಾರತದ ಭವ್ಯ ನಾಗರಿಕರಾಗಿ ಅವರು ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಆ ಕೆಲಸ ನಿಮ್ಮಿಂದ ನಡೀಲಿ ಅನ್ನುವಂಥ ಒಂದು ಆಶಯದ ಹಿನ್ನೆಲೆಯಲ್ಲಿ ಈ ವಚನ ಜಾತ್ರಾ ಮಹೋತ್ಸವ ನಡೆದಿದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.